ನಾರಾಯಣಪುರದ ರಶೀದ್ ಮುತ್ಯಾ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ. ಸಾರ್ವಜನಿಕರನ್ನ ತಪ್ಪು ನಂಬಿಕೆ ಹುಟ್ಟಿಸಿ ಮೋಸ ಮಾಡುತ್ತಿದ್ದಾನೆಂದು ಆರೋಪ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದ ರಶೀದ್ ಮುತ್ಯ ಎಂಬ ಯುವಕನು ತನ್ನ ಪವಾಡದಿಂದ ಮಕ್ಕಳು ಮಾಡಿಸುತ್ತೇನೆ, ವಿವಿಧ ರೋಗಿಗಳಿಗೆ ಚಿಕಿತ್ಸೆ ಕೊಡುತ್ತೇನೆ ಎಂಬ ಹೆಸರಿನಲ್ಲಿ ಸಾರ್ವಜನಿಕರನ್ನ ಹಾಗೂ ಮಹಿಳೆಯರನ್ನ ತಪ್ಪು ನಂಬಿಕೆ ಹುಟ್ಟಿಸಿ ಮೋಸ ಮಾಡುತ್ತಿದ್ದಾನೆ ಎಂಬ ಆಕ್ಷೇಪ ಕೇಳಿಬಂದಿದೆ. ಈ ಕುರಿತು ಚಿತ್ತಾಪುರ ಬಿಜೆಪಿ ಮತಕ್ಷೇತ್ರದ ಮುಖಂಡ ಮಣಿಕಂಠ ರಾಠೋಡ್ ಅವರು ಜೇವರ್ಗಿ ಸಿಪಿಐ ಅವರಿಗೆ ಮನವಿ ಪತ್ರ ಸಲ್ಲಿಸಿ, ರಶೀದ್ ಮುತ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಪ್ರಚಾರ ಮಾಡುತ್ತಿದ್ದು, ಜನರ ನಂಬಿಕೆಯನ್ನ ದುರುಪಯೋಗಪಡಿಸಿಕೊಂಡು ಹಣ ಮತ್ತು ಗೌರವ ಗಳಿಸುತ್ತಿದ್ದಾರೆ. ಇಂಥವರ ವಿರುದ್ಧ ತಕ್ಷಣ ಪ್ರಕರಣ ದಾಖಲಿಸಬೇಕೆಂದು ಆಗ್ರಹಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಶೀದ್ ಮುತ್ಯ ವೈದ್ಯಕೀಯ ಕ್ಷೇತ್ರದ ಗೌರವಕ್ಕೆ ಸವಾಲು ಹಾಕುತ್ತಿದ್ದಾರೆ. ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದರೆ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು.
ಸಬ್ ಇನ್ಸ್ಪೆಕ್ಟರ್ ಅವ್ರ ಹತ್ರ ಬಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಅವ್ರಿಗೂ ನಾವು ಕೇಳಿದ್ದೀವಿ, ಏನಪ್ಪ ಅಂತಂದ್ರೆ ಈ ಒಂದು ರಶೀದ್ ಮುತ್ಯಾಗೆ ಏನು ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ತಾವೇ ಕೊಟ್ಟಿದ್ರೇನು, ಈ ನಿಮ್ಮ ಒಂದು ಜ್ಯೂರಿಡೇಷನಲ್ಲಿ ಅವರು ಒಬ್ಬ ರಶೀದ್ ಅನ್ನೊಬ್ಬ ಹುಡುಗ ಎಲ್ಲರಿಗೆ ಮೋಸ ಮಾಡ್ತಾ ಇದ್ದಾನೆ, ತಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಕೇಳಿದಾಗ ಅವರು ಯಾವ ಉತ್ತರ ಕೊಟ್ಟಿಲ್ಲ. ಮತ್ತು ಎಫ್ ಆರ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ತಕ್ಷಣವೇ ಎಫ್ ಎಫ್ ಆರ್ ಮಾಡಬೇಕು. ಇಡೀ ಒಂದು ಎರಡು ಮೂರು ದಿವಸದಲ್ಲಿ, ಈ ವಾರದಲ್ಲಿ ಎಫ್ I R ಆಗಲಿಲ್ಲಪ್ಪ ಅಂತಂದರೆ ಮುಂಬರುವ ದಿನಗಳಲ್ಲಿ, ಮುಂದಿನ ವಾರದಲ್ಲಿ ನಾವು ಉಗ್ರದ ಹೋರಾಟ ಮಾಡ್ತೀವಿ. ಅವರ ಏನು ನಾರಾಯಣಪುರ ಮಠ ಇದೆ, ಆ ಮಠಕ್ಕೆ ಏನಂತಾರೆ ಅದಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮುಂದುವರಿಸ್ತೀವಿ.
ದರ್ಗಾ ಸರ್, ಯಾವ ಒಂದು ಆಧಾರ ಮೇಲೆ ರಶೀದ್ ಅವರಿಗೆ ತಾವು ಆರೋಪ ಮಾಡ್ತಾ ಇದ್ದೀರಿ ಸರ್?
ಅನ್ಸರ್ಟಿಫೈಡ್ ಇರಲಾರ್ದೆ ಕೈಯಾಗ ಗ್ಲೌಸ್ ಹಾಕೊಂಡು ನರ್ಸ್ ಥರ ಪೋಸ್ಟ್ ಕೊಡೋದು, ಎಂ ಬಿ ಬಿ ಎಸ್ ಥರ ಮತ್ತು ಸರ್ಜನ್ ಥರ ಮಹಿಳೆಯರಿಗೆ ಕೈ ಹಿಡಿದು ನೋಡುವಂಥದ್ದು ಇದು ಭಾಳ ತಪ್ಪು. ಅದಕ್ಕಾಗಿ ನಾವು ಮೇನ ಬೇಡಿಕೆ ಇದೆ, ಅದೇ ಇದೆ. ಇವನು ಯಾವ ಮುತ್ತೆ ಅಲ್ಲ, ಏನಿಲ್ಲ, ಕಾವಿ ಹಾಕೋಲ್ಲ, ಕುಂಕುಮ ಹಚ್ಕೊಲ್ಲ, ಯಾವ ಕತೆ ಹೇಳಲ್ಲ, ಪುರಾಣ ಪುರಾಣ ಹೇಳಲ್ಲ ಅಂಥವ್ರು ಮುತ್ತೆ ಅಂತೇಳಿ ಜನರು ಮೋಸ ಆಗ್ಬಾರ್ದು ಅಂತೇಳಿ ಇವತ್ತೇನಪ್ಪ ಅಂತಂದರೆ ತಾವು ನೋಡ್ತಿರ್ಬೋದು, ಒಂದು ಎರಡು ತಿಂಗಳ ತಿಂಗಳ ತಡೆಗಡೆ ಸೇಡಮಲ್ಲಿ ಇಮ್ದಾಪುರ ಅಂತೇಳಿ ಒಂದು ಗ್ರಾಮದಲ್ಲಿ ಅಲ್ಲಿನೂ ಸಹ ಒಬ್ಬ ಮುತ್ಯ ಇದೇ ಥರ ನಾನು ಎಣ್ಣೆ ಬಿಡಿಸ್ತೀನಿ, ದಾರು ಮತ್ತು ಸಿಗರೇಟ್ ಬಿಡಿಸ್ತೀನಿ ಅಂತ ಹೇಳಿ ಔಷಧ ಕೊಟ್ಟು ಮೂವರನ್ನು ಕೊಂದ. ಅದೇ ಪರಿಸ್ಥಿತಿ ಇಲ್ಲಿ ಬರಬಾರ್ದು ಅಂತೇಳಿ ನಾವು ಮುಂಜಾಗ್ರತವಾಗಿ ಎಲ್ಲ ಮಾಡ್ತಿರುವ ನಾಟಕಗಳನ್ನು, ಬ್ಲ್ಯಾಕ್ ಮ್ಯಾಜಿಕ್ಗಳನ್ನು ನಿಂದಿರಿಸ್ಬೇಕಂತೇಳಿ ವಿನಂತಿ ಮಾಡಿದ್ದೀವಿ ಮತ್ತು ಎಫ್ I R ಮಾಡೋಕ್ಕೆ ಹೇಳಿದ್ವಿ.
ಸರ್, ಇವರು ಮಾಡಿರುವಂಥ ಒಂದು ಕಾರ್ಯಗಳ ದತ್ತಾಂಶಗಳು ರೀ, ಏನು ಸಾರ್ವಜನಿಕರ ದೂರುಗಳಿಂದ ನೀವು ತಿಳಿದಿದೆಯೋ ಅಥವಾ ಏನು ನೀವೇ ಖುದ್ದು ಅದನ್ನು?
ನಮಗೆ ಸಾರ್ವಜನಿಕರಿಂದ ತಿಳಿದಿದ್ದು, ಬಡವರಿಂದ ತಿಳಿದಿದ್ದು, ಈ ಥರ ಮಕ್ಕಳಾಗಲ್ಲ ಅಂತೇಳಿ ಏನಪ್ಪ ನಮ್ಮ ಅದು ಏನೋ ಫಲ್ಲು ಪುಲಾರು ಏನೋ ಕೊಟ್ಟನ, ನಾವು ತಿಂದಿವಪ್ಪ, ನಮ್ಗೆ ಸ್ವಲ್ಪ ಹೊಟ್ಟೆದಲ್ಲಿ ಏನಂತಾರೆ ಅದು ಆ, ಹೆಚ್ಚು ಕಮ್ಮಿ.
ಇನ್ನು ಈ ಸಂದರ್ಭದಲ್ಲಿ ಭಾಗೇಶ್ ಹೊತ್ತಿನಮಡು, ಈಶ್ವರ್ ಹಿಪ್ಪರಗಿ, ಅನಿಲ್ ದೊಡ್ಮನಿ ಹಾಗೂ ಇತರರು ಉಪಸ್ಥಿತರಿದ್ದರು. ಜೇವರ್ಗಿ ಸುದ್ದಿ ನಂಬರ್ ಒನ್. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.